Hello guys, welcome back to Kavya's YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಾನಿವತ್ತು ಯಾವ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಮನೆಯ ಗೃಹ ಪ್ರವೇಶದ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ತುಂಬ ಜನ ಕಾಯ್ತಾ ಇದ್ರಿ ಈ ವಿಡಿಯೋನ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ. ಸೊ ವರ್ಷಗಳೇ ಆಗ್ತಾ ಬಂತು, ಇನ್ನೂ ಸಹ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ. ಇವಾಗ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಹಾಗಾದರೆ ಹೇಗಿದೆ ನಮ್ಮ ಮನೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ಮನೆ ಬಂದು ಗುಬ್ಬಿ ತಾಲೂಕು ರೈಲ್ವೆ ಸ್ಟೇಷನ್ ಹತ್ರ ಇರೋದು. ಸೊ ಬನ್ನಿ, ಇದೇ ನಮ್ಮ ಮನೆಗೆ ಹೋಗೋಕ್ಕೆ ಇರುವ ದಾರಿ. ಇದು ಅವಾಗ ತೊಗೊಂಡಿರೋ ಸೈಟ್ ಆಗಿರೋದ್ರಿಂದ ಇಲ್ಲಿ ರೋಡಿನ ವ್ಯವಸ್ಥೆ ಇಲ್ಲ. ನೋಡ್ತಾ ಇರ್ಬೋದು ನೀವು, ನಾವು ಯಾವ ರೀತಿ ಇಲ್ಲಿ ವಾಸವಾಗಿದ್ದೀವಿ ಅಂತ ಹೇಳಿ. ಇಲ್ಲಿ ಮನೆ ಕಟ್ಟಿ ಹತ್ತರಿಂದ ಹನ್ನೊಂದು ವರ್ಷ ಆಗಿರ್ಬೋದು ಅನ್ಕೋತೀನಿ. ಯಾಕಂದರೆ ಫಸ್ಟು ಗ್ರೌಂಡ್ ಫ್ಲೋರ್ ಇತ್ತು, ಇವಾಗ ಫಸ್ಟ್ ಫ್ಲೋರ್ ಕಟ್ಟಿದ್ದೀವಿ. ಇವಾಗ ನಾವು ಮೇಲ್ಗಡೆ ಶಿಫ್ಟ್ ಆಗ್ತಾಯಿದ್ದೀವಿ. ಸೊ ಹಾಗಾಗಿ ಈ ಮನೆಯ ಗೃಹ ಪ್ರವೇಶದ ವಿಡಿಯೋ ನಿಮ್ಮ ಮುಂದೆ. ಪೇಂಟ್ ಎಲ್ಲ ಯಾವ ರೀತಿ ಹೊಡ್ಸಿದ್ದೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾಳೆ ಗೃಹ ಪ್ರವೇಶ ಇದೆ ಅಂತ ಹೇಳಿ ನಾನು ಹಿಂದಿನ ದಿನ ಮಾರ್ನಿಂಗ್ ತೆಗೆದಿರೋ ವಿಡಿಯೋ ಇದು. ಸೊ ಬನ್ನಿ, ಇವಾಗ ನೆಕ್ಸ್ಟು ಯಾವ ರೀತಿ ಪ್ರಿಪ್ರೇಷನ್ ನಡೀತಾ ಇದೆ ಮನೆಯಲ್ಲಿ ಅಂತ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಫ್ಯಾಮಿಲೀಸ್ ಎಲ್ಲ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಹೋಮ ಮಾಡ್ತೀವಲ್ಲ, ಅದರ ಬೆಳಗಿನ ಜಾವದಲ್ಲಿ ಇದು ಚಪ್ಪರ ಹಾಕಿಸ್ತಾ ಇದ್ದೀವಿ. ನಮ್ಮ ದೊಡ್ಡಪ್ಪ ಅವರು ಅಲ್ಲೇ ಸ್ಪೆಕ್ಸ್ ಹಾಕಿರೋದು ನನ್ನ ತಂದೆ, ನನ್ನ ತಂಗಿ ಗಂಡ ಮೇಲೆ ನಿಂತಿರೋರು, ಇಲ್ಲಿ ಕೆಳಗೆ ನಿಂತಿರೋರು ನಮ್ಮ ಮನೆಯವರ ಚಿಕ್ಕಪ್ಪ. ಐದು ಜನ ಗಂಡಸರು ಸೇರಿ ಇದು ಚಪ್ಪರನ ಹಾಕ್ತಾರೆ. ಸೊ ಹಾಗಾಗಿ ನಮ್ಮ ತೋಟದ ಗರಿಗಳನ್ನೆಲ್ಲ ನಾವು ಕತ್ತರಿಸ್ಕೊಂಡು ಬಂದು ರೆಡಿ ಮಾಡಿಟ್ಟಿದ್ವಿ. ಸೊ ಹಾಗಾಗಿ ಬೆಳಗ್ಗೆನೆ ಬಂದೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಇವಾಗ ಪೆಂಡಲ್ ಹಾಕೋರು ಸಹ ಬಂದಿದ್ದಾರೆ. ಒಂದು ದಿನದ ಮುಂಚೆನೇ ಎಲ್ಲ ರೆಡಿ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಒಂದು ಕಡೆ ಎಲ್ಲಿ ಮಳೆ ಬರುತ್ತೋ ಅನ್ನೋ ಚಿಂತೆ ಬೇರೆ ಇತ್ತು ನಮಗೆ. ಇದು ಬಂದು ಬಾಳೆ ಗಿಡಗಳು ಅಲ್ಲಿ ಚಪ್ಪರಕ್ಕೆ ಹಾಕ್ಲಿಕ್ಕಂತಲೇ ತಂದಿರೋದು. ಎಲ್ಲ ನಮ್ಮೂರದೇ ಆಗಿರೋದ್ರಿಂದ ಎಲ್ಲರೂ ಸಹ ಸ್ವಲ್ಪ ಸ್ವಲ್ಪ ಎಲ್ಲ ತಂದು ಕೊಟ್ಟಿದ್ದರು. ಇಲ್ಲಿ ಅಡುಗೆ ಸಾಮಾನುಗಳೆಲ್ಲ ತಂದು ಇಳಿಸಿದ್ದಾರೆ.
ಎಲ್ಲ ರೆಡಿ ಆಗ್ತಾಯಿತ್ತು. ಮನೆ ತುಂಬ ನೆಂಟರು, ಅದರಲ್ಲಿ ನನಗೆ ಬೇರೆ ಹುಷಾರಿರಲಿಲ್ಲ. ಯಾಕಂದರೆ ನನಗೆ ಒಂದು ಟೂ ಡೇಸ್ ತುಂಬಾ ಕೋಲ್ಡ್ ಎಲ್ಲ ಆಗ್ಬಿಟ್ಟಿತ್ತು. ಕೋಲ್ಡು ಕಾಫು ವಾಯ್ಸ್ ಕೂಡ ಬರ್ತಾ ಇರಲಿಲ್ಲ. ಸ್ವಲ್ಪ ಪೇಷೆಂಟ್ ಥರನೇ ಆಗ್ಬಿಟ್ಟಿದ್ದೆ ನಾನಂತೂ. ಇವಾಗ ನನ್ನ ಅಣ್ಣ ಬಂದ ನಂತರ ನನಗೆ ಸ್ವಲ್ಪ ಎಲ್ಲ ಅವರು ಓಡಾಡ್ಕೊಂಡು ಮಾಡೋದು ಎಲ್ಲ ಮಾಡ್ತಾಯಿದ್ರು. ಮತ್ತು ನೆಂಟರೆಲ್ಲ ಬಂದಿದ್ದರಿಂದ ಅವರು ಸಹ ಎಲ್ಲ ಸೇರಿ ಕೆಲಸ ಮಾಡ್ತಾಯಿದ್ರು. ಇದು ಬಂದು ಡೋರ್ದು ಏನು ನಾವು ಡೆಕೋರೇಷನ್ ಮಾಡಿದ್ದೀವೋ ಅದು ಪೂರ್ತಿ ನನ್ನ ಅಣ್ಣನೇ ಮಾಡಿರೋದು. ಸೊ ನೋಡಿ ನನ್ನ ಅಣ್ಣ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ನಿಜವಾಗ್ಲೂ ನನ್ನ ಅಣ್ಣ ಏನಾದರೂ ಈ ಗೃಹ ಪ್ರವೇಶದಲ್ಲಿ ಇರಲಿಲ್ಲ ಅಂದಿದ್ರೆ, ಕೆಲಸದ ಮೇಲೆ ಏನಾದರೂ ಬರೋಕ್ಕಾಗಿಲ್ಲ ಅಂದಿದ್ರೆ ನಾವಂತೂ ಡೆಕೋರೇಷನ್ ಇಷ್ಟೊಂದು ಚೆನ್ನಾಗೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ಹೂವಿನ ಡೆಕೋರೇಷನ್ ಅಂತ ಹೇಳಿದಾಗ ನನಗೆ ನನ್ನ ಅಣ್ಣ ಇದ್ದರೆ ಸ್ವಲ್ಪ ಏನೋ ಧೈರ್ಯ ಇದ್ದಂಗೆ. ಯಾಕಂದರೆ ನಮಗೆ ಅಷ್ಟೊಂದು ಐಡಿಯಾ ಇಲ್ಲ, ನಮ್ಮ ಮನೆಯವ್ರಿಗಂತೂ ಫುಲ್ ಖುಷಿ. ನಮ್ಮ ಅಣ್ಣ ಬಂದಮೇಲೆ ಓ ಹೆಂಗೋ ಅವ್ರು ಡೋರ್ ಡೆಕೋರೇಷನ್ ಎಲ್ಲ ಮಾಡಿಕೊಡ್ತಾನೆ ಅಂತ ಹೇಳಿ ಅವ್ರಿಗೆ ಅವ್ನು ಯಾವಾಗ ಬರ್ತಾನೆ ಅಂತಲೇ ಕಾಯ್ತಾಯಿದ್ರು. ಸೊ ಇಲ್ಲಿ ಡೋರ್ ಡೆಕೋರೇಷನ್ ನಡೀತಾ ಇದೆ. ಇವರು ಬಂದು ನಮ್ಮ ದೊಡ್ಡಮ್ಮ, ಇವಾಗ ಒಳಗಡೆ ಹೋಗ್ತಾ ಇರೋದು ನಮ್ಮ ಚಿಕ್ಕಮ್ಮ. ಸೊ ಎಲ್ಲರೂ ಅಲ್ಲಲ್ಲೇ ಇದ್ದಾರೆ. ಎಲ್ಲರೂ ನಮ್ಮ ಅಣ್ಣನಿಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಹೂವು ಏನಾದರೂ ಬೇಕು ಅಂದರೆ ಕಟ್ ಮಾಡಿಕೊಡೋದು. ಒಬ್ಬರಿಂದನೇ ಯಾವ ಕೆಲಸನೂ ಸಾಧ್ಯ ಇಲ್ಲ ಅಲ್ವಾ. ಸೊ ಎಲ್ಲ ಒಂದು ಹತ್ತು ಜನ ಸೇರಿದರೆ ತುಂಬ ಚೆನ್ನಾಗಿ ಕೆಲಸಗಳು ನಡೆಯುತ್ತೆ. ಸೊ ಇಲ್ಲಿ ನಿಂತಿರೋದು ಬಂದು ನನ್ನ ಅಮ್ಮನ ಅಣ್ಣನ ಮಗ, ನಮ್ಮ ಮಾವನ ಮಗ. ಇದು ಬಂದು ನಮ್ಮ ಮನೆಯವರ ಅಕ್ಕನ ಮಗ ಮತ್ತು ಅಣ್ಣನ ಮಗ ಚಿಕ್ಕವನು. ಸೊ ನೋಡ್ತಾ ಇರ್ಬೋದು ನೀವು, ಇಲ್ಲಿಗೆ ಇಷ್ಟು ಸಿಂಪಲ್ಲಾಗಿ ನಾವು ಡೋರ್ ಡೆಕೋರೇಷನ್ನ ಮಾಡಿ ಮುಗಿಸಿದ್ವಿ. ಸೊ ನಮ್ಮ ಡೋರು ಈ ರೀತಿ ರೆಡಿ ಆಯಿತು. ಸೊ ನೆಕ್ಸ್ಟು ನಾವು ನೈಟ್ಗೆ ಪೂಜೆಗೆ ಕೂರಬೇಕಿತ್ತು. ಹೋಮನ ಸ್ವಲ್ಪ ಬೇಗನೆ ಮುಗಿಸ್ಕೊಡಿ ಅಂತ ಹೇಳಿದ್ವಿ. ಆದರೆ ಅವರು ನಿಮಗೆ ಗೊತ್ತಲ್ಲ, ಬ್ರಾಹ್ಮಣರು ಯಾವ ಟೈಮಲ್ಲಿ ಬರಬೇಕು ಆವಾಗಲೇ ಬರ್ತಾರೆ. ಸೊ ನಾನು ಸ್ವಲ್ಪ ಲೇಟಾಗೆ ರೆಡಿಯಾದೆ, ಅವ್ರು ಬಂದಿದ್ದು ಒಂಬತ್ತು ಗಂಟೆ ಆಗಿತ್ತು. ಸೊ ರೆಡಿ ಆಗ್ತಾ ಆಗ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಪೂಜೆ ಸ್ಟಾರ್ಟ್ ಆಯಿತು, ಎಲ್ಲರೂ ಪೂಜೆಗೆ ಕೂತಿದ್ದೀವಿ. ನಾವು ಮೂರು ಜೋಡಿ ಮನೇಲಿರೋದು. ನಮ್ಮ ಮನೇಲಿ ಡಿಸ್ಕಷನ್ ನಡೀತಾನೇ ಇತ್ತು, ನಮ್ಮತ್ತೆ ಮಾವ ನಮ್ಮ ಕೈಲಿ ಕೂರೋಕ್ಕಾಗಲ್ಲ ಅಷ್ಟೊತ್ತು ಪೂಜೆಗೆ, ನೀವು ಮತ್ತು ನಿಮ್ಮ ಅಣ್ಣ ಅತ್ತಿಗೆ ಕೂತ್ಕೊಳ್ಳಿ ಅಂತ ಹೇಳಿ ಮಾತಾಡ್ತಾನೇ ಇದ್ವಿ. ನಾವು ಇಬ್ಬರು ಸೊಸೆಯರು, ಇಬ್ಬರು ಮಕ್ಕಳು ಇರೋದ್ರಿಂದ ಒಬ್ಬರು ಕೂರೋಕ್ಕಾಗಲ್ಲ, ಇಬ್ಬರು ಕೂರಬೇಕು ಅಂತ ಹೇಳಿ ಡಿಸ್ಕಸ್ ನಡೀತಾನೇ ಇತ್ತು. ಆಮೇಲೆ ಮನೇಲಿ ಎಲ್ಲರೂ ದೊಡ್ಡೋರು ಬಂದಮೇಲೆ ಸ್ವಲ್ಪ ಅಲ್ಲಿ ಚೇಂಜ್ ಆಯಿತು. ಎಲ್ಲರೂ ಹೇಳಿದರು ಮನೇಲಿ ಹಿರಿಯರು ಇರೋದ್ರಿಂದ ಫಸ್ಟು ಅವರೇ ಪೂಜೆಗೆ ಕೂರಬೇಕು, ಅದು ಇಂಥ ಟೈಮಲ್ಲಿ ಇಷ್ಟು ಚೆನ್ನಾಗಿ ಪೂಜೆ ನಡೆಯೋ ಟೈಮಲ್ಲಿ ಗಂಡ ಹೆಂಡ್ತಿ ಇಬ್ಬರೂ ಸಹ ಕೂತ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಆವಾಗ ನಮ್ಮ ಅತ್ತೆ ಮಾವನೂ ಸಹ ಒಪ್ಕೊಂಡ್ರು. ಆವಾಗ ನಾವು ಮೂರು ಜೋಡಿಯೂ ಸಹ ಕೂತ್ವಿ. ಆದರೆ ಮೇಯ್ನ್ ಪೂಜೆ ನಮ್ಮ ಅತ್ತೆ ಮಾವನ ಕೈಲಿ ಮಾಡಿಸಿದ್ವಿ. ಫೈನಲಿ ಹೋಮ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿ ಹನ್ನೆರಡು ಹನ್ನೆರಡುವರೆಗೆ ಮುಗಿತಾ ಬಂತು ನೈಟು. ಸೊ ಇವಾಗ ಲಾಸ್ಟು ಹೋಮ ಪೂಜೆ ಕಂಪ್ಲೀಟ್ ಆಯಿತು. ಇವಾಗ ನಾವು ಅದನ್ನೆಲ್ಲ ಹೋಮಕ್ಕೆ ಹಾಕ್ತಾಯಿದ್ದೀವಿ.
ಸೊ ಇಲ್ಲಿಗೆ ನೈಟ್ ಹೋಮ ಪೂಜೆ ಕಂಪ್ಲೀಟ್ ಆಯಿತು. ನಾವು ಬೆಳಿಗ್ಗೆ ತುಂಬ ಸ್ವಲ್ಪ ಜನಗಳೆಲ್ಲ ಬರ್ತಾ ಇರೋದ್ರಿಂದ ನಾನು ಬೆಳಿಗ್ಗೆ ಅಷ್ಟೊಂದು ವೀಡಿಯೋಸ್ಗಳನ್ನ ಮಾಡೋಕ್ಕಾಗಲಿಲ್ಲ. Because ತುಂಬ ಕೆಲಸಗಳಿರುತ್ತೆ ಅಲ್ವಾ, ಗೃಹ ಪ್ರವೇಶ ನಮ್ಮದೇ ಅಂದಮೇಲೆ ಬಂದವ್ರಿಗೆಲ್ಲ ಮಾತಾಡಿಸ್ಬೇಕು, ನೋಡ್ಕೋಬೇಕು ಚೆನ್ನಾಗಿ. ಸೊ ಹಾಗಾಗಿ ನೈಟ್ ಸ್ವಲ್ಪ ನನ್ನ ಅಣ್ಣ ಮತ್ತು ನಮ್ಮ ಮನೆಯವರ ಅಕ್ಕನ ಮಕ್ಕಳೆಲ್ಲ ವೀಡಿಯೋಸ್ಗಳನ್ನ ಮಾಡಿಕೊಟ್ರು. ಸೊ ಹಾಗಾಗಿ ಈ ಗೃಹ ಪ್ರವೇಶದ ವೀಡಿಯೋನ ನಾನು ನಿಮ್ಮ ಮುಂದೆ ಶೇರ್ ಮಾಡೋಕ್ಕೆ ಸಾಧ್ಯವಾಯಿತು. ಇಲ್ಲ ಅಂದರೆ ಈ ವಿಡಿಯೋಸ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಇವಾಗ ಹೋಮ ಕಂಪ್ಲೀಟ್ ಆಯಿತು. ಇವಾಗ ನಮ್ಮ ಗೃಹ ಪ್ರವೇಶ ಆಗಿದ್ದ ಡೇಟ್ ಬಂದು, ಡೇಟೇ ಮೆನ್ಷನ್ ಮಾಡಿಲ್ಲ ನಾನು, ಆಗಸ್ಟ್ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಲಿ ಆಗಿದ್ದು. ಸೊ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ಬಂದು ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಟೈಮ್ ತೊಗೊಂಡು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನು ನೆಕ್ಸ್ಟು ಹಾಲುಕ್ಸೋ ವೀಡಿಯೋ part two ವೀಡಿಯೋನ ಮಾಡ್ತೀನಿ. ಇದೇ ವಿಡಿಯೋ ನಾನು ಕಂಟಿನ್ಯೂಟಿ ಕೊಡ್ತೀನಿ ಅಂದರೆ ತುಂಬ ಲೆಂತ್ ವೀಡಿಯೋ ಆಗುತ್ತೆ. ಸೊ ಅದಕ್ಕಾಗಿ ನಾನು ಇಷ್ಟು ದಿನ ವೆಯ್ಟ್ ಮಾಡಿ ಇವಾಗ ಎಡಿಟಿಂಗ್ ಮಾಡಿ ಇಷ್ಟು ಸಾಕು ಅಂತ ಹೇಳಿ ಇಷ್ಟು ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ part two ವೀಡಿಯೋಲಿ ನಾನು ಹಾಲುಕ್ಸೋ ವೀಡಿಯೋನ ಹಾಕ್ತೀನಿ. ಮತ್ತು ಇದು ನಾವು ನೈಟ್ ತೊಗೊಂಡಂಥ ಕೆಲವೊಂದು ಫೋಟೋಗಳು. ನೆಕ್ಸ್ಟ್ part two ವೀಡಿಯೋಲಿ ನಾವು ಸಿಗೋಣ. ಇದು ನಮ್ಮ ನೈಟು ನಮ್ಮ ಮನೆಯಲ್ಲಿ ನಡೆದ ಹೋಮ ಪೂಜೆದು ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thanks for watching. Take care, bye.